ನಿಮ್ಮ ಮನೆ ಗೋಡೆ ಮೇಲೆ UHID sticker ಹಾಕಿದ್ದರೆ 60 ಪ್ರಶ್ನೆ ಕೇಳಲು ಶಿಕ್ಷಕರು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ. ಆ 60 ಪ್ರಶ್ನೆಗಳನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು ವೀಕ್ಷಕರೇ. ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ಏನೆಲ್ಲ ದಾಖಲೆಗಳು ನೀವು ರೆಡಿ ಇಟ್ಕೋಬೇಕು, 60 ಪ್ರಶ್ನೆಗಳು ಏನೆಲ್ಲ ಕೇಳ್ತಾರೆ, ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬಹುದು. ಇದರಲ್ಲಿ ಯಾವೆಲ್ಲ ಪ್ರಶ್ನೆಗಳಿದ್ದಾವೆ ಮತ್ತೆ ಇದು ಪ್ರತಿಯೊಬ್ಬ ನಾಗರಿಕರಿಗೂ ಕರ್ನಾಟಕದ ಜನತೆಗೂ ಇಂಪಾರ್ಟೆಂಟ್ ವಿಡಿಯೋ ಆಗಿರೋದ್ರಿಂದ ವಿಡಿಯೋನ ಕೊನೆ ತನಕ ನೋಡ್ತಾ ಇರಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಮನೆ ಗೋಡೆಗಳ ಮೇಲೂ ಕೂಡ ಸ್ಟಿಕ್ಕರ್ ಅಂಟಿಸಿದ್ದಾರೆ. ಹಾಗೆ ವೀಕ್ಷಕರೇ, ನಮ್ಮ ಕರ್ನಾಟಕ ಮತ್ತು ದೇಶಾದ್ಯಂತ GST ಭಾರಿ ಇಳಿಕೆ, ಎಲ್ಲಾ ಬೆಲೆಗಳು ಪಾತಾಳಕ್ಕೆ ಕುಸಿತವಾಗ್ತಾ ಇದ್ದಾವೆ. ಕಾರು ಬೈಕ್ಗಳ ಬೆಲೆ ಅಂತೂ ನೀವು ಕೇಳೋದೇ ಬೇಡ, ಅಷ್ಟು ಕಡಿಮೆ ಆಗಿದೆ. ಯಾವುದು ಬೆಲೆ ಎಷ್ಟು ಇಳಿಕೆ ಆಗಿದೆ, ಟಿವಿ, ಫ್ರಿಡ್ಜ್, ವಾಷಿಂಗ್ ಮಷಿನ್ ಬೆಲೆ ಕೂಡ ಭರ್ಜರಿ ಇಳಿಕೆ ಆಗಿದೆ. ಈ ಒಂದು ದಿನದವರೆಗೂ ರಸ್ತೆಗಳನ್ನ ಬ್ಲಾಕ್ ಮಾಡಿ 1 ಗಂಟೆಗಳ ಕಾಲ ಬಿಜೆಪಿ ಅವರು ಒಂದು ಘೋಷಣೆ ಮಾಡಿದ್ದಾರೆ. ಎದಕ್ಕೆ ಬಂದ್ ಅಂತ ನೀವು ಕೇಳೋದಾದ್ರೆ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಬಸ್ನಲ್ಲಿ ಪ್ರಯಾಣಿಕರಿಗೆ ಒಂದು ಶಾಕಿಂಗ್ ಸುದ್ದಿ ಅಂತ ಹೇಳ್ಬಹುದು. ಎದಕ್ಕಂದ್ರೆ ಬಸ್ ಪ್ರಯಾಣದ ರೇಟ್ ಮತ್ತಷ್ಟು ಏರಿಕೆ ಆಗಲಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹೌದು, ದುಬಾರಿ ಆಗಲಿದೆ ಬಸ್ ಪ್ರಯಾಣ. ಇದು ಮಹಿಳೆಯರಿಗೆ ಬಿಟ್ಟು ಪುರುಷರಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಹಾಗೆ ವೀಕ್ಷಕರೇ, ಕರ್ನಾಟಕದಲ್ಲಿ ಈಗಾಗಲೇ ದಸರಾ ಉದ್ಘಾಟನೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದು ಬಂಪರ್ ಘೋಷಣೆ ಮಾಡಿದ್ದಾರೆ. ಅದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ಮಾಹಿತಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ನೀವು ಕೊನೆ ತನಕ ಪೂರ್ತಿಯಾಗಿ ನೋಡಿ, ಯಾಕಂದ್ರೆ ಇವತ್ತಿನ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಲಿದೆ. ಹಾಗೆ ನೀವು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ಲೈಕ್ ಕೂಡ ಮಾಡಿ. ಈಗಾಗಲೇ ಪ್ರತಿ ಮನೆಗೂ ಕೂಡ ಶಿಕ್ಷಕರು ಬರಲಿದ್ದಾರೆ. ಪ್ರತಿ ಹಳ್ಳಿ, ಗ್ರಾಮ ಮತ್ತೆ ಇಲ್ಲಿ ಪ್ರತಿ ಸಿಟಿಗಳಲ್ಲೂ ಕೂಡ ಈ ತರ ಸ್ಟಿಕ್ಕರ್ ಗಳನ್ನ ಅಂಟಿಸಲಾಗಿದೆ. ಸ್ಟಿಕ್ಕರ್ ಅಂಟಿಸಿಲ್ಲ ಅಂದ್ರೂ ಕೂಡ ನಿಮ್ಮ ಮನೆಗೆ ಬಂದೇ ಬರ್ತಾರೆ. ಈಗಾಗಲೇ ವಿಡಿಯೋಗೆ ನೀವು ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾಕಂದ್ರೆ ಯಾವೆಲ್ಲ ಪ್ರಶ್ನೆಗಳು ನಿಮಗೆ ಕೇಳಲಿದ್ದಾರೆ ಅದನ್ನ ಹೇಳಲಿದ್ದೇವೆ. ಮತ್ತೆ ನಿಮ್ಮ ಊರಿನ ಹೆಸರನ್ನ ಬೇಗನೆ ಕಮೆಂಟ್ ಮಾಡಿ. ಯಾವ ಊರಿನಿಂದ ನೀವು ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ ವೀಕ್ಷಕರೇ. ಹೌದು, ಮೊದಲಿಗೆ ಬಂದಿರೋ ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಈಗಾಗಲೇ 60 ಪ್ರಶ್ನೆಗಳಿಗೆ ಉತ್ತರ ಮಾಡುವುದು ನೀವು ಕಡ್ಡಾಯವಾಗಿರುತ್ತದೆ. ಮತ್ತೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಈಗಾಗಲೇ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೂ ಆ ಸಮೀಕ್ಷೆ ನಡೆಯಲಿದ್ದು, ಈ ಒಂದು ಫಾರಂ ನೋಡ್ತಿರ್ಬೋದು, ಇದರಲ್ಲಿ ಪ್ರಶ್ನೆಗಳನ್ನ ಹಾಕಲಾಗಿದೆ. ಇಲ್ಲಿ ಪ್ರಶ್ನೆಗಳಲ್ಲಿ ಮೊದಲಿಗೆ ಮನೆಯ ಮುಖ್ಯಸ್ಥರ ಹೆಸರು ಇರುತ್ತೆ. ಮೊದಲ ಪ್ರಶ್ನೆ, ಒಟ್ಟು 60 ಪ್ರಶ್ನೆಗಳು ಇಲ್ಲಿ ಇರಲಿದ್ದಾವೆ. ಅದರಲ್ಲಿ 60 ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ ಮನೆಯ ಮುಖ್ಯಸ್ಥರ ಹೆಸರು ಆಗಿರ್ಬೋದು, ತಂದೆ ಹೆಸರನ್ನ ಕೇಳ್ತಾರೆ, ತಾಯಿಯ ಹೆಸರು ಕೇಳ್ತಾರೆ, ಕುಟುಂಬದ ಕುಲ ಹೆಸರನ್ನ ಕೇಳ್ತಾರೆ, ಮನೆ ವಿಳಾಸ ಕೇಳ್ತಾರೆ, ಮೊಬೈಲ್ ಸಂಖ್ಯೆ, ration card, Aadhaar card, voter ID ಮತ್ತೆ ಮೊಬೈಲ್ ಸಂಖ್ಯೆ ರೆಡಿ ಇರೋದು, ಅಂದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರೋದನ್ನ ನೀವು ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಸಮೀಕ್ಷೆಗೆ ನಿಮ್ಮ ಮನೆಗೆ ಅಧಿಕಾರಿಗಳು, ಶಿಕ್ಷಕರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಯಾರೇ ಬಂದರೂ ಕೂಡ ಅವರಿಗೆ ನೀವು 60 ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಈ ಒಂದು ಸಮೀಕ್ಷೆಯನ್ನ ಸಕ್ಸಸ್ಫುಲ್ ಆಗಿ ಮಾಡಬೇಕು ಅಂತ ಇಲ್ಲಿ ಹೇಳಲಾಗಿದೆ. ಮತ್ತೆ ವೀಕ್ಷಕರೇ, ಇಲ್ಲಿ ಮತದಾರರ ಗುರುತಿನ ಚೀಟಿ, ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತೆ ನಿಮ್ಮ ಒಂದು ಜನ್ಮ ದಿನಾಂಕ ಎಲ್ಲವನ್ನು ಕೂಡ ಇಲ್ಲಿ 60 ಪ್ರಶ್ನೆಗಳಲ್ಲಿ ಕೇಳಲಿದ್ದಾರೆ. ಮತ್ತು ವಯಸ್ಸು, ವೈವಾಹಿಕ ಸ್ಥಿತಿ, ಜನ್ಮ ಸ್ಥಳ, ವಿದ್ಯಾಭ್ಯಾಸದ ಮಟ್ಟ, ಮನೆಯಲ್ಲಿ ಓದಲು ಬಲ್ಲವರು ಎಷ್ಟು, ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರಾ, ಶಾಲೆ ಯಾವುದು ಅಂದ್ರೆ ಖಾಸಗಿ ಶಾಲೆಯೋ ಸರ್ಕಾರಿ ಶಾಲೆಗೆ ಹೋಗ್ತಾ ಇದ್ದಾರೋ, ಮನೆಯಲ್ಲಿ ಯಾರಾದ್ರೂ ಶಾಲೆಗೆ ಹೋಗದೇ ಇರುವವರು ಇದ್ದಾರಾ, ಮನೆಯಲ್ಲಿ ಮುಖ್ಯಸ್ಥರ ಉದ್ಯೋಗ ಏನು, ಎಷ್ಟು ಜನರು ಉದ್ಯೋಗ ಮಾಡ್ತಾರೆ, ಕೆಲಸದ ಪ್ರಕಾರ ಏನು, ನಿರುದ್ಯೋಗಿಗಳು ಇದ್ದಾರಾ, ದಿನಸಿ ಆದಾಯ, ತಿಂಗಳ ಆದಾಯ, ತಿಂಗಳ ಖರ್ಚು, ಏನಾದ್ರೂ ಸಾಲ ಮಾಡಿದ್ದೀರಾ, ಮತ್ತೆ BPL card ಇದೆ, APL card ಇದೆಯಾ, ಸರ್ಕಾರದಿಂದ ಪಿಂಚಣಿ ಪಡೆದುಕೊಳ್ತಾ ಇದ್ದೀರಾ, ಇದನ್ನೆಲ್ಲವೂ ಕೂಡ ಕೇಳ್ತಾರೆ. ಮತ್ತು ಇನ್ನೊಂದು ಸೆಕ್ಷನ್ ಬಂದು ರೈತರಿಗೆ ಒಟ್ಟು ಜಮೀನು ಎಷ್ಟು ಇದೆ, ಕೃಷಿ ನಿವಾಸಿಯಾಗಿದ್ರೆ ಅವರು ಕೃಷಿ ಎಷ್ಟು ಎಕರೆ ಇದೆ, ಮತ್ತೆ ಮನೆ ಸ್ವಂತದ ಅಥವಾ ಬಾಡಿಗೆ ಮನೆಯ, ಕಚ್ಚಾ ಮನೆಯ, ಪಕ್ಕಾ ಮನೆಯ, ವಿದ್ಯುತ್ ಸಂಪರ್ಕ ಇದೆಯೋ ಇಲ್ಲವೋ, ಕುಡಿಯುವ ನೀರಿನ ಮೂಲ ಮತ್ತು ಶೌಚಾಲಯ ವ್ಯವಸ್ಥೆ ಇದೆಯೋ ಇಲ್ವೋ, ಮನೆಯಲ್ಲಿ ಎಷ್ಟು ಕೊಠಡಿಗಳು ಇದ್ದಾವೆ, ಇಂಟರ್ನೆಟ್ ಮೊಬೈಲ್ ಸೌಲಭ್ಯ ಇದೆಯೋ ಇಲ್ವೋ, ವಾಹನ ಅಂದ್ರೆ ಸೈಕಲು, ಬೈಕು, ಕಾರು, ಟ್ರ್ಯಾಕ್ಟರು ಏನೆಲ್ಲ ಇದೆ ನಿಮ್ಮ ಹತ್ರ ಅಂತೆಲ್ಲ ಕೂಡ ಈ ಒಂದು ಸಮೀಕ್ಷೆಯಲ್ಲಿ ಕೇಳಲಿದ್ದಾರೆ. ಮತ್ತು ರೇಷನ್ ಸಬ್ಸಿಡಿ ಸಿಗ್ತಾ ಇದೆಯಾ, ವಸತಿ ಯೋಜನೆ ಲಾಭವನ್ನ ಪಡೆದುಕೊಂಡಿದ್ದೀರಾ, ವಿದ್ಯಾರ್ಥಿ ವೇತನ ಪಡೆದುಕೊಂಡಿದ್ದೀರಾ, ಮೀಸಲಾತಿ ಲಾಭ ಪಡೆದಿದ್ದೀರಾ, ಆರೋಗ್ಯ ಯೋಜನೆ ಲಾಭವನ್ನ ಪಡೆದಿದ್ದೀರಾ ಸರ್ಕಾರದಿಂದ, ಮನೆಯಲ್ಲಿ ವಿಧವೆಯರು ಇದ್ದಾರಾ, 6 ವರ್ಷದ ಒಳಗಿನ ಮಕ್ಕಳು ಎಷ್ಟು ಇದ್ದಾರೆ, ಈ ತರ 60 ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ಕೊಡಬೇಕಾಗುತ್ತೆ. Aadhaar card, ration card, voter card ಹಾಗೂ ನಿಮ್ಮ ಮೊಬೈಲ್ ಸಂಖ್ಯೆ ನೀವು ರೆಡಿ ಮಾಡಿ ಇಟ್ಕೊಂಡಿರಿ. ಮನೆಯಲ್ಲಿ ಎಷ್ಟು ಸದಸ್ಯರಿದ್ದಾರೆ ಅಷ್ಟು ಸದಸ್ಯರ ಒಂದು details, Aadhaar card, ration card ಮತ್ತೆ ಇಲ್ಲಿ ವೋಟರ್ ಐಡಿನ ರೆಡಿ ಮಾಡಿ ಇಟ್ಕೊಂಡಿರಿ. ಬನ್ನಿ ವೀಕ್ಷಕರು, ಈಗ ಎರಡನೇ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ GST ಪ್ರಮಾಣ ಭಾರತ ದೇಶಾದ್ಯಂತ ಭಾರಿ ಇಳಿಕೆ ಆಗಿದೆ. ಈಗಾಗಲೇ ನರೇಂದ್ರ ಮೋದಿಜಿ ಅವರು ದೇಶವನ್ನು ಉದ್ದೇಶಿಸಿ ಭಾಷಣ ಮಾಡಿದ್ದಾರೆ ಮತ್ತು ಇನ್ಮುಂದೆ ಎಲ್ಲ ಬೆಲೆ ಅಂದ್ರೆ ಕಾರುಗಳ ಸಂಖ್ಯೆ ಬೆಲೆ ಕೂಡ ಇಳಿಕೆ ಆಗಿದೆ. 28% ತೆರಿಗೆನ 18%ಗೆ ಮಾಡಿದ್ದಾರೆ. ದೀಪಾವಳಿ ಹಬ್ಬಕ್ಕೆ ಇನ್ ಮುಂದೆ ನೀವೇನಾದ್ರೂ ಕಾರು ಖರೀದಿ ಮಾಡ್ತೀರಾ ಅಂದ್ರೆ GST 28, 29% ಬದಲಾಗಿ 18% ಇರಲಿದೆ. ಅಂದ್ರೆ ಇಲ್ಲಿ 10% ತೆರಿಗೆ ಉಳಿಯುತ್ತೆ. 10 ಲಕ್ಷದ ಕಾರು ಖರೀದಿ ಮಾಡೋದಕ್ಕೆ 1 ಲಕ್ಷ ರೂಪಾಯಿ ಇಲ್ಲಿ 10% ಟ್ಯಾಕ್ಸ್ ಅನ್ನ ಉಳಿಯಲಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದು ಒಂದು ಭರ್ಜರಿ ದಸರಾ ಧಮಾಕ ಅಂತಾನೆ ಹೇಳ್ಬೋದು. ಒಟ್ಟು ಇಲ್ಲಿ 375 ವಸ್ತುಗಳು ಕಡಿಮೆ ಆಗಿದೆ ಅಂತಾನೂ ಕೂಡ ಹೇಳಲಾಗಿದೆ. ದಿನ ಬಳಸುವ ವಸ್ತುಗಳು ಕೂಡ ಭರ್ಜರಿ ಇಳಿಕೆ ಆಗ್ತಾ ಇದೆ. 5%, 18% ಮಾತ್ರ ಇನ್ ಮುಂದೆ ಇರಲಿದೆ GST. ಅಂದ್ರೆ 12% ತೆರಿಗೆಯನ್ನ, 28% ತೆರಿಗೆಯನ್ನ ತೆಗೆದು ಹಾಕಲಾಗಿದ್ದು 5% ಮತ್ತು 18% ತೆರಿಗೆ ಮಾತ್ರ ಇನ್ಮುಂದೆ ಜಾರಿಗೆ ಇರಲಿದೆ. ಮತ್ತು washing machine, fridge, TV, electronic ವಸ್ತುಗಳ ಬೆಲೆಯಲ್ಲೂ ಕೂಡ ಆ ಇಳಿಕೆ ಕಾಣ್ತಾ ಇದೆ, ಭರ್ಜರಿ ಇಳಿಕೆ ಕಾಣ್ತಾ ಇದೆ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಕಾರು, ಟಿವಿ, ಫ್ರಿಡ್ಜ್ ಕೊಂಡುಕೊಳ್ಳುವವರೆಗೂ ಕೂಡ ಕೇಂದ್ರ ಸರ್ಕಾರ ಭರ್ಜರಿ GST ಇಳಿಕೆ ಮಾಡಿ ಒಂದು ಗಿಫ್ಟ್ ಕೊಟ್ಟಿದೆ ಅಂತಾನೆ ಹೇಳ್ಬಹುದು. ಮತ್ತೆ ತಗ್ಗಲಿದೆ ನಿತ್ಯ ಉಪಯೋಗಿಯ ವಸ್ತುಗಳು, ಅಗತ್ಯ ಔಷಧಿಗಳ ಬೆಲೆ ಕೂಡ ಇಳಿಕೆ ಆಗಿದೆ. ದಿನ ಬಳಸುವ ವಸ್ತುಗಳು ಕೂಡ ಇಳಿಕೆ ಆಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಆ tooth paste, shampoo, Lifebuoy, Lux soap, Horlicks ಎಲ್ಲವೂ ಕೂಡ 24 ರೂಪಾಯಿಂದ ಹಿಡಿದು 55 ರೂಪಾಯಿಯಷ್ಟು ಇಳಿಕೆ ಆಗಿದೆ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ವೀಕ್ಷಕರೇ, 18% GST ಅಂದ್ರೆ 28% ಇದ್ದ GST ಅನ್ನ 18% ಮಾಡಿದ್ದಾರೆ. 40% ತೆರಿಗೆ ಕೂಡ ಹಾಕಲಾಗಿದೆ ವೀಕ್ಷಕರೇ. ತಂಬಾಕು ಉತ್ಪನ್ನಗಳು, ಆಲ್ಕೋಹಾಲ್, ಮತ್ತೆ ಇಲ್ಲಿ pan masala, online betting, gaming, ವಜ್ರ ಹಾಗೂ ಅಮೂಲ್ಯ ರತ್ನಗಳು, ಐಷಾರಾಮಿ ವಸ್ತುಗಳಿಗೆ 40% ತೆರಿಗೆಯನ್ನ ಹಾಕಲು ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. 28% ಇದ್ದ ಕೆಲವು ವಸ್ತುಗಳನ್ನ ಚಾಯ್ಸ್ ಮಾಡಿ 40%ಗೆ ಇಲ್ಲಿ ಏರಿಕೆಯನ್ನ ಇಲ್ಲಿ ಮಾಡಿರುವಂತದ್ದು ವೀಕ್ಷಕರೇ. ಹೌದು, ತಂಬಾಕು ವಸ್ತುಗಳು, ತಂಬಾಕು ಉತ್ಪನ್ನಗಳು, cigarette, alcohol, pan masala, online betting, gaming, gambling ಎಲ್ಲ ಕೂಡ ಇವೆಲ್ಲ 40% ತೆರಿಗೆಗೆ ಒಳಪಡಲಿದ್ದಾವೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಶೂನ್ಯ ತೆರಿಗೆ ಯಾವುದೆಲ್ಲ ಇರುತ್ತೆ? ನೋಟ್ಬುಕ್ಕು, ಮತ್ತೆ ಶೈಕ್ಷಣಿಕ ಸಾಮಗ್ರಿಗಳು, ಮತ್ತೆ ಇಲ್ಲಿ ಮುಖ್ಯವಾಗಿ bread, chapati, paratha, bread, pizza ತಯಾರಾಗುವ ಬಳಸುವ ಬ್ರೆಡ್ಡು, ಪನ್ನೀರು, ಮತ್ತೆ ಇಲ್ಲಿ ಪೆನ್ಸಿಲ್ಲು, ಎರೇಸರು, ಅಂದ್ರೆ ಎಲ್ಲ ಕೂಡ ಇವು 0%, ಯಾವುದೇ ರೀತಿ ತೆರಿಗೆ ಇಲ್ಲ ಅಂತಾನೆ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ tooth paste, soap, shampoo, biscuit, ತಿಂಡಿ, ಮತ್ತೆ ಇಲ್ಲಿ ಜ್ಯೂಸು, ತುಪ್ಪ, ಹಾಲಿನ ಉತ್ಪನ್ನಗಳು, ಸೈಕಲ್ಲು, ದ್ವಿಚಕ್ರ ವಾಹನ, ಸಣ್ಣ ಕಾರುಗಳು, ಉಡುಪು, ಪಾದರಕ್ಷೆಗಳು, AC, refrigerator, TV, cement, washing machine, mobile phone, ಮತ್ತೆ 33 ಔಷಧಿಗಳು ಕೂಡ ಇಲ್ಲಿ ಇಳಿಕೆಯಾಗಿದೆ, GSTಯಲ್ಲಿ ಇಳಿಕೆ ಆಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಪುಟ್ಟ ಮಕ್ಕಳ ಅಗತ್ಯ ವಸ್ತುಗಳ ಬೆಲೆ ಕೂಡ ಇಳಿಕೆಯನ್ನ ಮಾಡಲಾಗಿದೆ. ದಿನಪೂರ್ತಿ ಬಳಕೆ ಮಾಡುವ ವಸ್ತುಗಳನ್ನು ಕೂಡ ಇಳಿಕೆ ಮಾಡಲಾಗಿದೆ. ಐಷಾರಾಮಿ ಕಾರುಗಳನ್ನ ಬಿಟ್ಟು ನಾರ್ಮಲ್ ಕಾರುಗಳ ಬೆಲೆಯಲ್ಲೂ ಕೂಡ GST 18%ಗೆ ತರಲಾಗಿದೆ. ಒಟ್ಟಾರೆ ಹೇಳೋದಾದ್ರೆ ನಮ್ಮ ಭಾರತ ದೇಶಾದ್ಯಂತ ಎಲೆಕ್ಟ್ರಾನಿಕ್ ವಸ್ತುಗಳ ರೇಟ್ ಕೂಡ ಇಳಿಕೆ ಆಗಲಿದೆ ಇನ್ ಮುಂದೆ ನೀವು ಖರೀದಿ ಮಾಡೋಕ್ ಹೋದ್ರೆ. ಮತ್ತೆ ಅಗತ್ಯ ದಿನಸಿ ವಸ್ತುಗಳ ಬೆಲೆ ಕೂಡ ಇಳಿಕೆ ಆಗಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಬಹುದು ವೀಕ್ಷಕರೇ. ಒಟ್ಟು 2.5 ಲಕ್ಷ ಕೋಟಿ ರೂಪಾಯಿ ಜನರಿಗೆ ಉಳಿತಾಯವಾಗುತ್ತೆ ತೆರಿಗೆ ಕಡಿತವಾಗಿರೋದ್ರಿಂದ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಇದೇ ಒಂದು ಸೆಪ್ಟೆಂಬರ್ 24ನೇ ತಾರೀಕಿನಂದು ಬಿಜೆಪಿ ಕಡೆಯಿಂದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುಂಡಿಗಳನ್ನ ಮುಚ್ಚಬೇಕು, ಇಲ್ಲವಾದಲ್ಲಿ 24ನೇ ತಾರೀಕಿಗೆ 1 ಗಂಟೆವರೆಗೂ, ಅಂದ್ರೆ ರಾಜ್ಯಾದ್ಯಂತ 11 ಗಂಟೆಯಿಂದ 12 ಗಂಟೆವರೆಗೂ 1 ಗಂಟೆಗಳ ಕಾಲ ರಸ್ತೆಗಳನ್ನ ತಡೆ ಹಿಡಿದು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡೋದಾಗಿ BY Vijayendra ಅವರು ಈಗಾಗಲೇ ಒಂದು ಘೋಷಣೆಯನ್ನ ಇಲ್ಲಿ ಮಾಡಿರುವಂತದ್ದು ವೀಕ್ಷಕರೇ. ಇದು ಒಂದು ಬಿಗ್ ಅಪ್ಡೇಟ್ ಈಗ ಸದ್ಯಕ್ಕೆ ಬರ್ತಾ ಇರುವಂತದ್ದು. ಸೊ 24ನೇ ತಾರೀಕಿಗೆ ಜನರಿಗೆ ಸ್ವಲ್ಪ ಅಡಚಣೆಗಳು ಆಗ್ಬಹುದು, ಟ್ರಾಫಿಕ್ ಜಾಮ್ ಕೂಡ ಆಗ್ಬಹುದು. ಎದಕ್ಕಂದ್ರೆ 1 ಗಂಟೆಗಳ ಕಾಲ ಸರ್ಕಾರದ ವಿರುದ್ಧ ಈ ಒಂದು ಗುಂಡಿಗಳನ್ನ ಮುಚ್ಚುವಂತೆ ಒತ್ತಾಯ ಮಾಡ್ತಾ ಇದೆ ಬಿಜೆಪಿ ಪಕ್ಷ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಹೌದು, ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ರಸ್ತೆಗಳು ಹೊಂಡ ಗುಂಡಿಗಳಿಂದ ತುಂಬಿ ಮೂಲ ಸೌಕರ್ಯ ವ್ಯವಸ್ಥೆ ಕುಸಿದು ಹೋಗಿದೆ. ಸಾರ್ವಜನಿಕರಿಂದ ತೀವ್ರ ಆಕ್ರೋಶ ವ್ಯಕ್ತವಾದ ಹಿನ್ನೆಲೆ ರಾಜ್ಯ ಬಿಜೆಪಿ ಪಕ್ಷವು ಸರ್ಕಾರದ ವಿರುದ್ಧ ಪ್ರತಿಭಟನೆ ಅಸ್ತ್ರವನ್ನ ಕೈಗೆತ್ತಿಕೊಂಡಿದೆ. ಕಾಂಗ್ರೆಸ್ ಸರ್ಕಾರದ ವೈಫಲ್ಯವನ್ನ ಖಂಡಿಸಿ ಸೆಪ್ಟೆಂಬರ್ 24ರಂದು ರಾಜ್ಯಾದ್ಯಂತ ರಾಸ್ತಾ ರೋಖೋ ನಡೆಸೋದಾಗಿ ಘೋಷಣೆ ಮಾಡಿದ್ದು, ಈ ಕುರಿತು ಘೋಷಣೆ ಮಾಡಿರೋ ರಾಜ್ಯ ಬಿಜೆಪಿ ಅಧ್ಯಕ್ಷರು BY Vijayendra sir ಅವರು, ಬೆಂಗಳೂರಿನ ಬಹುತೇಕ ರಸ್ತೆಗಳು ಗುಂಡಿಗಳಿಂದ ತುಂಬಿ ಹೋಗಿವೆ. ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಜನರು ತೀವ್ರ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಈ ಹಿನ್ನೆಲೆ ಬೆಂಗಳೂರು, ಶಿವಮೊಗ್ಗ, ವಿಜಯಪುರ, ಕಲಬುರಗಿ ಅಂತ ಪ್ರಮುಖ ನಗರಗಳು ಸೇರಿದಂತೆ ಎಲ್ಲ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ 24ನೇ ತಾರೀಕಿನಂದು ಬೆಳಗ್ಗೆ 11 ಗಂಟೆಯಿಂದ 1 ಗಂಟೆಗಳ ಕಾಲ ರಾಸ್ತಾ ರೋಕೋ ನಡೆಸಲಾಗುವುದು ಅಂತ ತಿಳಿಸಿದ್ದಾರೆ ವೀಕ್ಷಕರೇ. ಈ 1 ಗಂಟೆಗಳ ಕಾಲ ಸ್ವಲ್ಪ ಜನರಿಗೆ, ಸಾರ್ವಜನಿಕರಿಗೆ ಸ್ವಲ್ಪ ತೊಂದರೆ ಆಗ್ಬೋದು, ಟ್ರಾಫಿಕ್ ಜಾಮ್ ಆಗ್ಬೋದು. ಯಾಕಂದ್ರೆ 1 ಗಂಟೆಗಳ ಕಾಲ ರಾಜ್ಯಾದ್ಯಂತ ರಸ್ತೆಗಳನ್ನ ತಡೆ ಹಿಡಿದು ಬಿಜೆಪಿ ಪಕ್ಷವು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆ ಗುಂಡಿಗಳನ್ನ ಮುಚ್ಚುವಂತೆ ಇಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಹಾಗೆ ಪ್ರತಿಭಟನೆ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಬನ್ನಿ ವೀಕ್ಷಕರಿಗೆ, ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಸರ್ಕಾರಿ ಬಸ್ ಟಿಕೆಟ್ ದರ ಏರಿಕೆ ಆಗುವ ಒಂದು ಸಾಧ್ಯತೆ ಕಂಡು ಬರ್ತಾ ಇದೆ. ಪ್ರತಿ ವರ್ಷ ಕೆಎಸ್ಆರ್ಟಿಸಿ ಸೇರಿ ಸಾರಿಗೆ ನಿಗಮಗಳ ಒಂದು ಬಸ್ ಟಿಕೆಟ್ ದರವನ್ನ ಪರಿಷ್ಕರಣೆಗೆ ಅನುಕೂಲವಾಗುವಂತೆ ಸಾರ್ವಜನಿಕ ಸಾರಿಗೆ ದರ ನಿಯಂತ್ರಣ ಸಮಿತಿ ರಚಿಸಿ ರಾಜ್ಯ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ. ಇದು ಯಾವ ತರ ವರ್ಕ್ ಆಗುತ್ತೆ ಅಂದ್ರೆ, ಪ್ರತಿ ವರ್ಷ ಯಾವ ತರ ವಿದ್ಯುತ್ ದರ ಏರಿಕೆಗೆ ಶಿಫಾರಸು ಮಾಡುವ ಕೆಇಆರ್ಸಿ ಮಾದರಿಯಲ್ಲಿ ಈ ಬಾರಿ ಕೆಎಸ್ಆರ್ಟಿಸಿ ಬಸ್ಗಳ ದರವು ಕೂಡ ಪ್ರತಿ ವರ್ಷ ಇಲ್ಲಿ ಪರಿಷ್ಕರಣೆ ಮಾಡಲಾಗುತ್ತೆ. ಅಂದ್ರೆ ಪ್ರತಿ ವರ್ಷ ಬೆಲೆ ಏರಿಕೆ ಆಗಬಹುದು. ಎದಕ್ಕಂದ್ರೆ ವಿದ್ಯುತ್ ರೀತಿ ಪ್ರತಿ ವರ್ಷ ಬಸ್ ಟಿಕೆಟ್ ದರವು ಪರಿಷ್ಕರಣೆ ಮಾಡಲು ರಾಜ್ಯ ಸರ್ಕಾರ ಮುಂದಾಗಿದೆ. ಪ್ರತಿ ವರ್ಷ ಡೀಸೆಲ್ ರೇಟು ಎಲ್ಲ ಕೂಡ ಏರಿಕೆ ಆಗೇ ಇರುತ್ತೆ. ಸೊ ಇಲ್ಲಿ ಬಸ್ ಪ್ರಯಾಣ ದರವು ಕೂಡ ಮುಂದಿನ ಬರೋ ದಿನಗಳಲ್ಲಿ ಪುರುಷರಿಗೆ, ಅಂದ್ರೆ ಕರ್ನಾಟಕದಲ್ಲಿ ಮಹಿಳೆಯರಿಗಂತೂ ಫ್ರೀ ಇದೆ ಬಸ್ಸು, ಆದ್ರೆ ಇಲ್ಲಿ ಪುರುಷರಿಗೆ ಬೆಲೆ ಏರಿಕೆ ಕಾಣಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಎದಕ್ಕಂದ್ರೆ ಈಗಾಗಲೇ ಹಿಂದೆ ಯಾವುದು ಕೂಡ ಇಂಥ ನಿಯಮಗಳು ಇದ್ದಿದ್ದಿಲ್ಲ. ಮೊದಲ ಬಾರಿ ನಮ್ಮ ಕರ್ನಾಟಕದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಪ್ರಯಾಣ ದರವನ್ನ ಯಾವ ಸರ್ಕಾರ ಕೂಡ ಏರಿಕೆ ಮಾಡುವ ಪ್ರಯತ್ನಕ್ಕೆ ಕೈ ಹಾಕಿರಲಿಲ್ಲ. ಆದರೆ ಕಾಲ ಕಾಲಕ್ಕೆ ಡೀಸೆಲ್ ಬೆಲೆ ಸೇರಿ ಇನ್ನಿತರ ಎಲ್ಲ ವೆಚ್ಚಗಳು ಹೆಚ್ಚಳವಾಗ್ತಾ ಬಂದಿದೆ. ದರ ಪರಿಷ್ಕರಣೆ ಇಲ್ಲದೆ ಸಾರಿಗೆ ಸಂಸ್ಥೆಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ನಲುಗ್ತಾ ಇದ್ದಾವೆ. ಸೊ ಈ ಒಂದು ನಷ್ಟವನ್ನು ತಪ್ಪಿಸಲು ದರ ಹೆಚ್ಚಳ ಮಾಡಲು ಪರಿಷ್ಕರಣೆ ಮಾಡುವುದು ಅಗತ್ಯವಾಗಿದೆ ಅಂತೆ. ಇವತ್ತಿಗೆ ಇಷ್ಟ ಆಗಿತ್ತು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆ ಏನಿದ್ರು ಕಮೆಂಟ್ ಮಾಡಿ.